ಇವತ್ತು ನಮ್ಮನೆ ಕೊನೆಗೌಡ ಉದ್ದು ತೆಂಗಿನ ಮರ ಹತ್ಕೊಂಡಿದ್ದ, ಕಾಯಿ ಕೊಯ್ಯಲ್ಲ ಹೇಳಿ. ಅಷ್ಟೊತ್ತಿಗೆ ಒಂದು ಹೆಲಿಕಾಪ್ಟರ್ ಬಂತು. ಇವ ಪಕ್ಕದ ತೆಂಗಿನ ಮರದ್ದು ಕಾಯಿ ಕೊಯ್ಯಲ್ಲ ಅಂತೇಳಿ ದೋಟಿ ತಗೊಂಡು ಹೋಗಿದ್ದ. ಹೆಲಿಕಾಪ್ಟರ್ ಬಂದಿದ್ದೆ ಅದಕ್ಕೆ ಆ ಹೆಲಿಕಾಪ್ಟರ್ ಗಾಲಿಗೆ ದೋಟಿ ಹಾಕೇ ಬಿಟ್ಟ. ಅರೇ ಗಟ್ಟಿ ಹಿಡ್ಕೊಂಬಿಡ್ದ ದೋಟಿಯ, ಸೀದಾ ಹೋತು. ಹೋದ್ಕೊಳ್ಳಿ ಹೆಲಿಕಾಪ್ಟರ್ ಡ್ರೈವರ್ಗೆ ಅಂತ ಹೆಲಿಕಾಪ್ಟರ್ ಅಲಗಾಡ್ತು ಹೇಳಿ ಗಾಡಿ ಮುಂದೆ ಹೋಗ್ಕೊಂಡು ನೋಡ್ತಾ ಇವ್ ಕೆಳಗಿದ್ದ. ಅಂತೂ ಇನ್ನೆಂತ ಮಾಡೋದು ಹೇಳಿ ಕೆಳಗೆ ತಗೊಂಡೋಗಿ ಅಲ್ಲಿ ಗದ್ದೆ ಬೇಲಾಗೆ ಹೆಲಿಕಾಪ್ಟರ್ ಇಳಿಸಿ ಅವನು ಇಳಿಸಿ ಹಾಕಿ ಹೋದ. ಗೊತ್ತಿದ್ದ ಬಾವ. ಅಲ್ಲ ಅಲ್ಲ ಅಲ್ಲ, ಇವನ್ನ ರೈಲ್ ಬಿಡ್ತ ಎನ್ ಕೈಲಿ ನೋಡು, ನಾನೀಗ ಇನ್ನೂ ದೊಡ್ಡ ರೈಲ್ ಬಿಡ್ತೆ ಬಾವ. ನಿಮ್ಮನೆ ಗೌಡನ ಕತೆ ಹಂಗಾತಲ್ಲ, ನಮ್ಮನೆ ಕೊನೆಗೌಡನ ಕತೆ ಎಂತ ಇತ್ತಿದ್ದ. ಅವನು ಉದ್ದು ತೆಂಗಿನ ಮರ ಹತ್ಕೊಂಡಿದ್ದ. ಅದು ಎಂತ ಇದು ಹೆಲಿಕಾಪ್ಟ್ರು ತೆಂಗಿನ ಮರಕ್ಕಿಂತ ಸ್ವಲ್ಪ ಕೆಳಗೇ ಹೋಗ್ತಾ ಇತ್ತು. ಇವತ್ತು ತಡ ಮಾಡಿದ್ನಿಲ್ಲ, ತೆಂಗಿನ ಮರದ ಯಾತಿ ಹೆಲಿಕಾಪ್ಟರ್ ಮೇಲೆ ಹಾರ್ಬಿಟ್ಟ. ಆ ಫ್ಯಾನ್ ಇರ್ತಲ್ಲ ತಿರ್ಗೋದು, ಅದನ್ನು ಗಟ್ಟಿ ಹಿಡ್ಕೊಂಬಿಡ್ದ. ಹೆಲಿಕಾಪ್ಟರ್ ಬಿಡೋಂಗೆ ಇದು ಎಂತದಪ್ಪ ಇದು, ಮುಂದೆ ಹೋಗ್ತಾ ಇಲ್ಲ ಹೆಲಿಕಾಪ್ಟರ್ ಹೇಳಿ ನೋಡ್ತಾ ಇವನ್ ಕುಂತು ಬಿಡ್ದ. ಅವನು ಹಂಗೆ ಕಡೆ ಮುಂದೆ ಹೋಗಿ ಅಲ್ಲೇ ಮುಂದೆ ಒಂದು ಗದ್ದೆ ಬೇಲಾಗ ಅವನು ಇಳಿಸಿಕ್ಕೆ ಮುಂದೆ ಹೋದ. ಓದಿದ.